ಕರ್ನಾಟಕ ರಾಜ್ಯದ ತುತ್ತ ತುದಿಯಲ್ಲಿರುವ ಬೀದರ್ ಕ್ಷೇತ್ರದ ಸಮೀಕ್ಷೆಯೊಂದಿಗೆ ಬಂದಿದ್ದೀನಿ. ಲೋಕಸಭಾ ಅಭ್ಯರ್ಥಿ ಯಾರು ಕಾಂಗ್ರೆಸ್ ಪಕ್ಷದಿಂದ? ಭಾರತೀಯ ಜನತಾ ಪಕ್ಷದ ಈಗಿರುವಂಥ ಕೇಂದ್ರ ಸರ್ಕಾರದ ಮಂತ್ರಿಗೆ ಲಾಭವೋ ನಷ್ಟವೋ? ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಬಲಾಢ್ಯ ವ್ಯಕ್ತಿ, ಮಾಜಿ ಮಂತ್ರಿ, ಅನೇಕ ಬಾರಿ ಶಾಸಕ ಆದಂಥ ಇದೇ ರಾಜಶೇಖರ ಪಾಟೀಲ್ ಎಲ್ಲರೇ ಅಖಾಡಕ್ಕೆ ಬೀದರ್ ಕ್ಷೇತ್ರದಿಂದ ಇಳದ್ರಂದ್ರ ಅಲ್ಲಿರುವಂಥ ಕೇಂದ್ರ ಮಂತ್ರಿಗೆ ಮಾತ್ರ ನಡಕ ಪ್ರಾರಂಭ ಆಕೈತಿ. ಯಾಕಂದ್ರೆ ಅಲ್ಲಿ ಈಶ್ವರ್ ಖಂಡ್ರೆ, ರಹೀಮ್ ಖಾನನಂಥ ಬಲಾಢ್ಯ ಮಂತ್ರಿಗಳು ಹೈಕಮಾಂಡ್ ಏನು ನಿರ್ಣಯ ಕೊಡ್ತೈತಿ ಅದಕ್ಕೆ ನಾವು ಬದ್ಧದೇವಿ ಅಂದಾರ. ಅದರ ಸಲುವಾಗಿ ಅವರ ಸುಪುತ್ರ ಸಹಿತ ಸಾಗರ್ ಖಂಡ್ರೆ ಸಹಿತ ರೇಷನ್ಯಾಗದಾರ. ಹೈಕಮಾಂಡ್ ಸಾಗರ್ ಖಂಡ್ರೆ ಕೊಟ್ಟರು ಸಹಿತ ಅಲ್ಲಿ ಕಾಂಗ್ರೆಸ್ ಗೆಲುವು ಮಾಡಿ ತೋರಿಸ್ತೀವಿ, ಅಲ್ಲಿ ರಾಜಶೇಖರ್ ಪಾಟೀಲ್ ಕೊಟ್ರ ಗೆಲುವು ಕಾಂಗ್ರೆಸ್ಸಿನದಂತು ಅಂತೇಳಿ ಈಗಾಗಲೇ ಈಶ್ವರ್ ಖಂಡ್ರೆ, ರಹೀಮ್ ಖಾನ್, ರಾಜಶೇಖರ್ ಪಾಟೀಲ್ ಅವರು ಹೇಳಿದಾರ. ಆದರೆ ರಾಜಶೇಖರ್ ಪಾಟೀಲ್ ಅವರ ಅಭಿಮಾನಿ ಬಳಗ ಭಾಳ ಐತ್ರಿ. ರಾಜಶೇಖರ್ ಪಾಟೀಲ್ ಅವರು ಅಲ್ಪ ಮತಗಳಿಂದ ವಿಧಾನಸಭೆಗೆ ಸೋತಿದ್ದು. ಈಗ ಅವ್ರು ಗೆಲ್ತೀರಂದ್ರೆ ಅಲ್ಲಿ ಮಂತ್ರಿಯಾಗಿ ಇರ್ತಿದ್ರು, ಆ ಕ್ಷೇತ್ರ ಸುಧಾರಣೆ ಆಕಿತ್ತು. ಎಲ್ಲಿ ನೋಡಿದಲ್ಲಿ ರಾಜಶೇಖರ್ ಅಭಿಮಾನಿಗಳ ಬಹಳ ಜನ ಅದಾರ. ರಾಜಶೇಖರ್ ಪಾಟೀಲರ ಅಭಿಮಾನಿ ಬಳಗ ಈ ಸಾರಿ ಲೋಕಸಭೆ ಅಖಾಡಕ್ಕೆ ನೀವು ನಿಂದಿರ್ಬೇಕು ಸಾಹೇಬ್ರ, ನಿಮ್ಮನ್ನು ಆರಿಸಿ ತರುವ ಜವಾಬ್ದಾರಿ ನಮ್ಮದೈತಿ, ನೀವು ಸೋತೇರಿ ನಿಮ್ಮ ಮೇಲೆ ಅನುಕಂಪ ಐತಿ, ನಿಮ್ಗೆ ಲೋಕಸಭೆಗೆ ಕಳಿಸ್ತೀವಿ ಅಂತಾರ ಬೀದರ ಮಹಾಜನತೆ. ಇನ್ನು ಬೀದರ ಮಹಾಜನತೆ ಯಾವ ನಿರ್ಣಯ ತಗೋತಾರ, ಅಲ್ಲಿರುವಂಥ ಕೇಂದ್ರ ಮಂತ್ರಿ ಖೂಬಾ ಅವರಿಗೆ ಯಾವ ರೀತಿ ಟಕ್ಕರ್ ಕೊಡ್ತಾರ ಅನ್ನೋದು ಇನ್ನು ಕಾದ ನೋಡಬೇಕು. ಬೀದರ ಮತದಾರ ಕ್ಷೇತ್ರದವರೇ, ಯಾವ ರೀತಿ ನಿಮ್ಮ ಅನಿಸಿಕೆಗಳದಾವ? ಅಲ್ಲಿ ಬಿ.ಆರ್. ಪಾಟೀಲ್ನಂಥ ಹಿರಿಯ ರಾಜಕಾರಣಿ ಅದಾರ, ಸರಳ ಸಜ್ಜನಿಕೆ ರಾಜಕಾರಣಿ ಬಿ.ಆರ್. ಪಾಟೀಲ್, ಮುಖ್ಯಮಂತ್ರಿಯ ಸಲಹೆಗಾರ ಅದಾರ, ಯಾವಾಗಲೂ ನಯವಿನಯದಿಂದ ಮಾತನಾಡುವಂಥ ಹಿರಿಯ ರಾಜಕಾರಣಿ, ಅವರು ಸಭಾಪತಿ ಸ್ಥಾನವನ್ನು ಸಹಿತ ನಿರ್ವಹಿಸಿದಂಥ ವ್ಯಕ್ತಿ. ಅಂಥ ವ್ಯಕ್ತಿಗಳು ಸಹಿತ ಅಲ್ಲಿ ಕಾಂಗ್ರೆಸ್ ಯಾರಿಗೋ ಕೊಟ್ಟರು ನಾವು ಆರಿಸಿ ತರ್ತೇವೆ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಸಹಿತ ಬಿ.ಆರ್. ಪಾಟೀಲ್ ಅವರು ಕೊಟ್ಟಾರ. ಈಶ್ವರ್ ಖಂಡ್ರೆ ಅರಣ್ಯ ಮಂತ್ರಿ ಕೊಟ್ಟಾರ, ರಹೀಂ ಖಾನ್ ಪೌರಾಡಳಿತ ಮಂತ್ರಿ ಕೊಟ್ಟಾರ. ಇವರೆಲ್ಲರೂ ಒಂದಾದರೆ ರಾಜಶೇಖರ್ ಪಾಟೀಲ್ಗೆ ಬಿಗ್ ಟಾನಿಕ್ ಬರ್ತೈತಿ. By chance high command Sagar Khandre ಕೊಟ್ರ ಇನ್ನು ಅಲ್ಲಿ ಬೀದರ ಮಹಾಜನತೆ ಸಾಗರ್ ಖಂಡ್ರೆಗೆ ಯುವಕ ದಾನ ಯಾವ ರೀತಿ ಬೆಂಬಲ ಕೊಡ್ತೀರಿ? ನಿಮಗೆ ಯಾರು ಬೇಕು? ರಾಜಶೇಖರ್ ಬೇಕು, ಸಾಗರ್ ಖಂಡ್ರೆ ಬೇಕು? ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನಾಗ ನೇರವಾಗಿ ಹಾಕ್ರಿ. ಹಂಗಾದ್ರೆ ಬೀದರ ಮಹಾಜನತೆ ಈಗ ಅಲ್ಲಿ ಲೋಕಸಭೆಗೆ ಕಾಂಗ್ರೆಸ್ಸದ ಖಾತೆ ತೆರಿತೀರೋ ಏನು ಕೇಂದ್ರ ಮಂತ್ರಿ ಮತ್ತೆ ಅಲ್ಲಿ ಲೋಕಸಭಾ ಅಭ್ಯರ್ಥಿ ಆಗ್ತಾರೋ ಅನ್ನುವ ಸಮಗ್ರ ರಿಪೋರ್ಟ್ ನನಗೆ ಹಾಕ್ರಿ. ಮತ್ತೊಂದು ಖಡಕ್ ಸುದ್ದಿ ಹೊಂಗ ಬರ್ತೀನಿ. No. 1 News kannada ಯೂಟ್ಯೂಬ್ದಾಗ ಬಟನ್ ಹೊಡ್ರಿ.
ಅನೇಕ ಅಭಿಮಾನಿ ಬಳಗ ನಮ್ಮ ಬೀದರ್ದಾಗ ಐತಿ, ಬೀದರ್ ಮಹಾಜನತೆ ಹುಮನಾಬಾದ್ದಾಗ ಐತಿ, ಬೀದರ್ ನಗರದಾಗ ಐತಿ, ಬಾಲ್ಕಿದಾಗ ಐತಿ, ಔರಾದ್ದಾಗ ಅದಾರ ಘಟಾನುಘಟಿಗಳು. ಅಲ್ಲಿ ನಮ್ಮ ಅನೇಕ ಅಭಿಮಾನಿ ಬಳಗ ಸಹಿತ ಅಲ್ಲಿ ಐತಿ. ಅಂದ್ರೆ ಅಲ್ಲಿ ಆ ಅಭಿಮಾನಿ ಬಳಗ ಹೇಳ್ತೈತಿ, ಖಡಕ ಜವಾರಿ ಕಾಕಾನ ಚಾನಲ್ ಏನು ಹೇಳ್ತೈತಿ ಅದು ಸತ್ಯದಿಂದ ಆಗತೈತಿ ಅಂತೇಳಿ ಬೀದರ ಮಹಾಜನತೆ ನೀವು ಹೇಳ್ತೀರಿ. ನೀವೆಲ್ಲರೂ ಸಪೋರ್ಟ್ ಕೊಡುವಾಗ ಬೀದರದಲ್ಲಿ ಸಚಿತ್ರ ವರದಿ ಮತ್ತೊಂದು ರಿಪೋರ್ಟ್ದೊಂದಿಗೆ ಬರ್ತೀನಿ. ಹಂಗಾದ್ರೆ No. 1 News kannada ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ, ರಾಜಶೇಖರ್ ಪಾಟೀಲ್ಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಿ, ಸಾಗರ್ ಖಂಡ್ರೆಗೆ ಎಷ್ಟು ಕೊಡ್ತೀರಿ, ಕೇಂದ್ರ ಮಂತ್ರಿ ಖೂಬಾಗೆ ಎಷ್ಟು ಕೊಡ್ತೀರಿ? ಸೋಲತಾರ ಯಾರು, ಗೆಲ್ತಾರ ಯಾರು? 80% ರಾಜಶೇಖರ್ ಪಾಟೀಲರ ಪರವಾಗಿ ಈಗಾಗಲೇ ನಮ್ಮ ಸಮೀಕ್ಷೆ ಬಂದೈತಿ. ಬೆನ್ನ ಬೆನ್ನ ಹತ್ಯಾರ ಯುವ ನಾಯಕ ಸಾಗರ್ ಖಂಡ್ರೆ, ಮೂರನೇ ಸ್ಥಾನದಲ್ಲಿ ಅದಾರ ಅಲ್ಲಿಯ ಕೇಂದ್ರ ಮಂತ್ರಿ. ಹಂಗಾದ್ರೆ ಅಲ್ಲಿ ಮೋದಿ ಪ್ರಭಾವ ಬೀರ್ತೈತೋ ಏನು ಸ್ಥಳೀಯ ನಾಯಕರದ ಪ್ರಭಾವ ಬೀರ್ತೈತೋ, ಕಾದ ನೋಡೋನು ಬೀದರ ಮಹಾಜನತೆಯ ಅಭಿಪ್ರಾಯ. ಮತ್ತೊಂದು ಖಡಕ್ಕ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.